ಎಸ್, ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ರಾಷ್ಟ್ರೀಯ ಹೆದ್ದಾರಿಯ ಕಣ್ಣೂರು ಬಳಿ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿದಂಥ ಅವಘಡಗಳು ನಡೆದಿರುವಂಥದ್ದು. ಮೇಲ್ಭಾಗದಲ್ಲಿ ಈಗ ನಾನೀಗ ಇರುವಂಥದ್ದು ಇಲ್ಲಿ ಕಣ್ಣೂರು ರಾಷ್ಟ್ರೀಯ ಹೆದ್ದಾರಿಯ ಸಮೀಪದಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಆ ಮೇಲಿನ ಭಾಗ ಏನಿದೆ ಅಲ್ಲಿ ಸಾಕಷ್ಟು ಗುಡ್ಡ ಪ್ರದೇಶಗಳು ರೈಲ್ವೆ ಹಳಿಯನ್ನು ದಾಟಿದ್ರೆ ಇರುವಂಥದ್ದು. ಆ ಭಾಗದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತೆ. ಈಗ ಒಂದು ಆರೋಪ ಇರುವಂಥದ್ದು, ಈ ಭಾಗದಲ್ಲಿ ಮಳೆಯ ನೀರು ಹರಿದು ಹೋಗಲಿಕ್ಕೆ ಸರಿಯಾದ ವ್ಯವಸ್ಥೆಗಳಿಲ್ಲ. ಯಾಕಂದರೆ ನೇತ್ರಾವತಿ ನದಿ ಇಲ್ಲೇ ಸಮೀಪದಲ್ಲಿದೆ. ಕಣ್ಣೂರಿಗೆ ಒಂದು ಒಂದೂವರೆ ಎರಡು ಕಿಲೋಮೀಟರ್ ದೂರದಲ್ಲಿ ನೇತ್ರಾವತಿ ಸಿಗುತ್ತೆ. ನೀ ಇಲ್ಲಿಂದ ಮಳೆಯ ನೀರು ಹರಿದು ಬಂದರೆ ಅದು ನೇರವಾಗಿ ನೇತ್ರಾವತಿ ನದಿಯನ್ನು ಸೇರಬೇಕು ಅನ್ನುವಂಥದ್ದು. ನಾನೀಗ ಒಂದು ರಾಜಕಾಲುವೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಮಳೆಯ ನೀರು ಹರಿದು ಹೋಗಲಿಕ್ಕೆ ಬಹಳ ದೊಡ್ಡ ಒಂದು ರಾಜಕಾಲುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಮಗೆ ನೋಡುವಾಗ ಅನಿಸ್ಬೋದು ಇಲ್ಲಿಂದ ನೀರು ಹರಿದು ಹೋಗಿ ನೇರವಾಗಿ ಅದು ನೇತ್ರಾವತಿಯನ್ನು ಸೇರುತ್ತೆ ಅನ್ನುವಂಥದ್ದು. ಆದರೆ ಮಂಗಳೂರು ನಗರ ಯಾಕೆ ಮುಳುಗಡೆ ಆಗುತ್ತೆ ಅನ್ನುವಂಥ ಪ್ರಶ್ನೆಗಳು ಬಂದಾಗ ಸಹಜವಾಗಿ ಇಂತಹ ಕೆಲವೊಂದು ಅನಾಚಾರಗಳೇ, ಇಂತಹ ಒಂದು ಘಟನೆಗಳೇ ಅದಕ್ಕೆ ಕಾರಣ. ಯಾಕಂದರೆ ಇಲ್ಲಿ ಬಹಳ ದೊಡ್ಡ ಒಂದು ರಾಜಕಾಲುವೆ ನಿರ್ಮಾಣ ಮಾಡಿದ್ರು ಕೂಡ ಆ ರಾಜಕಾಲುವೆಯ ಅತಿಕ್ರಮಣ ಮಾಡಲಾಗಿರುವಂಥದ್ದು. ಯಾಕಂದ್ರೆ ಇಲ್ಲಿ ನೋಡ್ಬೋದು ನೀವು ಕಣ್ಣೂರಿನಲ್ಲಿ ಈ ಒಂದು ರಾಜಕಾಲುವೆ ಇಲ್ಲಿಗೆ ಬ್ಲಾಕ್ ಆಗುತ್ತೆ. ಆ ಬಳಿಕ ಈ ರಾಜಕಾಲುವೆ ಕಂಟಿನ್ಯೂ ಆಗುದಿಲ್ಲ. ಇಲ್ಲಿ ಆನಂತರ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ರಾಜಕಾಲುವೆಯ ಇನ್ನೊಂದು ಬದಿ ಈ ಒಂದು ಬ್ರಿಡ್ಜ್ ಏನಿದೆ, ಸಣ್ಣದಾದ ಬ್ರಿಡ್ಜ್ ಏನಿದೆ, ಇಲ್ಲಿಂದ ಆ ರಾಜಕಾಲುವೆ ಕಂಟಿನ್ಯೂ ಆಗಬೇಕಿತ್ತು. ಆದರೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರು ಆ ರಾಜಕಾಲುವೆಗೆ ಮಣ್ಣು ತುಂಬಿದ್ದಾರೆ. ಮಣ್ಣು ತುಂಬಿ ಇಲ್ಲಿಂದ ಕಂಟಿನ್ಯೂ ಮುಂದಕ್ಕೆ ಮುಂದಕ್ಕೆ ನೀರು ಹೋಗದ ರೀತಿಯಲ್ಲಿ, ನೇತ್ರಾವತಿ ನದಿಗೆ ಅದು ಸೇರದ ರೀತಿಯಲ್ಲಿ ಅದನ್ನ ಮಣ್ಣು ಹಾಕಿ ತುಂಬಿಸಿದ್ರೆ ಅಲ್ಲಿ ಒಂದಷ್ಟು ಖಾಸಗಿ ಸಂಸ್ಥೆಯ ಕಾರ್ ಶೋರೂಮ್ಗಳಿಗೆ ಜಾಗವನ್ನು ಕೊಟ್ಟಿರುವಂತದ್ದು. ಖಾಸಗಿ ಶೋರೂಮ್ಗಳಲ್ಲಿ ಅವರ ಕಾರ್ ಶೋರೂಮ್ಗಳನ್ನ, ಕಾರ್ ಸರ್ವಿಸ್ ಸೆಂಟರ್ಗಳನ್ನ ಮಾಡಿದ್ದಾರೆ. ಹಾಗಾಗಿ ಇಲ್ಲಿಂದ ನೇರವಾಗಿ ನೀರು ಹೋಗೋದಿಲ್ಲ, ಬದಲಾಗಿ ಬದಲಾಗಿ ಬೇರೆ ಬೇರೆ ರೀತಿಯ ಡೈವರ್ಷನ್ಗಳನ್ನು ಅವರು ಕೊಟ್ಟಿದ್ರು ಕೂಡ ಆ ಡೈವರ್ಷನ್ಗಳಲ್ಲಿ ನೀರು ಹೋಗ್ಲಿಕ್ಕೆ ಅವಕಾಶಗಳಿಲ್ಲ. ಇದು ಬಹಳ ದೊಡ್ಡ ಇಲ್ಲಿನ ಒಂದು ಸಮಸ್ಯೆಯಾಗಿ ಪರಿಣಮಿಸಿರುವಂತದ್ದು. ಇನ್ನು ಈ ಬಗ್ಗೆ ಇಲ್ಲಿ ಮಾತನಾಡೋದಕ್ಕೆ ಒಂದಷ್ಟು ಇಲ್ಲಿನ ಸ್ಥಳೀಯರಿದ್ದಾರೆ, ಇಲ್ಲಿನ ಗ್ರಾಮಸ್ಥರು ಕೂಡ ಇದ್ದಾರೆ, ಅವ್ರ ಜೊತೆ ಕೂಡ ಮಾತನಾಡ್ತೀನಿ. ಸರ್, ಈಗ ಆ ನೀರು ಹೋಗ್ಲಿಕ್ಕೆ ಅವಕಾಶಗಳಿಲ್ಲ ಅನ್ನುವಂಥ ಆರೋಪಗಳಿರುವಂಥದ್ದು, ಇದಕ್ಕೆ ಕಾರಣ ಯಾರು?
ಪ್ರಮುಖವಾಗಿ ಕಾರಣ ಇಲ್ಲಿನ ಜಿಲ್ಲಾಡಳಿತ ಮತ್ತು ನ್ಯಾಷನಲ್ ಹೈವೇ ಅಥಾರಿಟೀಸ್. ಯಾಕಂತ ಹೇಳಿದರೆ ಇವಾಗ ಇವಾಗ ನೀವು ತೋರಿಸಿದ್ರಿ, ಇಲ್ಲಿಂದ ಸುಮಾರು ಒಂದು ಐನೂರು ಆರುನೂರು ಮನೆಗಳಿಂದ ಸೀದಾ ನಮ್ಮದು ಮಳೆ ನೀರು ಹೀಗೆ ರಾಜಕಾಲುವೆಯಿಂದ ಹೀಗೆ ಬರ್ತಾ ಇರುವಾಗ ಇಲ್ಲಿಂದ ಸೀದಾ ಹೈವೇ ಆಗಿ ಹೈವೇಯಿಂದ ಹಾದು ಹೋಗಿ ನೇತ್ರಾವತಿ ನದಿಗೆ ಹೋಗ್ತಾ ಇತ್ತು. ಪಾರಂಪರಿಕವಾಗಿ ಹೋಗ್ತಾ ಇದ್ದದನ್ನು ಕೆಲವೊಂದು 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 ವರ್ಷಗಳ ಮುಂಚಿತವಾಗಿ ಈ ಈ ರಾಜಕಾಲುವೆಯನ್ನು ಕಟ್ ಮಾಡಿ ಈ ನಮ್ಮ ನಮ್ಮ ಹಾದು ಹೋಗುವ ಈ ಖಾಸಗಿ ಪ್ರಾಪರ್ಟಿಯಲ್ಲಿ ಸೀದಾ ಒಂದು ನಾಲ್ಕು ಫೀಟ್ ನಾಲ್ಕೈದು ಫೀಟ್ ಒಂದು ಪೈಪ್ ಹಾಕಿ ನೇತ್ರಾವತಿಗೆ ಅಡ್ಡ ಅಡ್ಡ ಅಡ್ಡದಡ್ಡಿಯಾಗಿ ಕೊಟ್ಟಿದ್ದಾರೆ. ನಮ್ಮದೇ ಇದ್ದ ನಮಗೆ ಇದ್ದದ್ದು ಸೀದಾ ನಮಗೆ ಆಗುವಾಗ ನಮ್ಮದೇ ನಮಗೆ ಇದ್ದದ್ದು ಸೀದಾ ರಾಜಕಾಲುವೆಯಿಂದ ಸೀದಾ ನೇತ್ರಾವತಿ ನದಿಗೆ ಇದ್ದದ್ದು. ಈ ನ್ಯಾಷನಲ್ ಹೈವೇ ಆಗುವಾಗ ಅದನ್ನು ಬಂದ್ ಮಣ್ಣಾಕಿ ಬಂದ್ ಮಾಡಿ ಹೀಗೆ ತಾತ್ಕಾಲಿಕವಾಗಿ ಹೀಗೆ ಕೊಟ್ಟಿದ್ದರು. ಈ ತಾತ್ಕಾಲಿಕವಾಗಿ ಹೀಗೆ ಕೊಟ್ಟಿದ್ದು ಈಗ ಪರ್ಮನೆಂಟ್ ಆಗಿದೆ. ಈಗ ಪರ್ಮನೆಂಟ್ ಆಗಿದೆ. ಇದು ನಮಗೆ ಪರ್ಮನೆಂಟ್ ಆಗಬಾರ್ದು. ನಮಗೆ ನಮಗೆ ಮುಂಚಿತವಾಗಿ ಯಾವುದು ನಮ್ಮ ಪಾರಂಪರಿಕವಾಗಿ ಇದ್ದದ್ದು ಯಾವುದು ಅದೇ ನಮಗೆ ಈಗ ಇವಾಗ ಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಿ ಮೂರ್ನಾಲ್ಕು ಫೀಟಿದ್ದು ಪೈಪ್ ಹಾಕಿ ಮೇಲೆಯಿಂದ ಐನೂರು ಆರುನೂರು ಮನೆ ಮನೆಯಿಂದ ನೀರು ಬರುವಾಗ ಅದು ಏನಾದರೂ ಒಂದು ಕೋಳ ಏನಾದರೂ ಒಂದು ಸಿಕ್ಕಿರುವಾಗ ಫುಲ್ಲು ಬ್ಲಾಕ್ ಆಗಿ ಮಳೆ ನೀರೆಲ್ಲ ಮಳೆ ಮನೆಗೆ ಹೋಗ್ತದೆ. ಈ ಒಳಚರಂಡಿ ಮೂರ್ನಾಲ್ಕು ಫೀಟ್ದು ಒಳಚರಂಡಿಯಲ್ಲಿ ನೀರು ಫುಲ್ಲಾಗಿ ಮನೆಗಳಿಗೆ ಹೋಗುತ್ತೆ.
ಈಗ ಈಗ ಅತಿಕ್ರಮಣ ರಾಜಕ ಇದು ರಾಷ್ಟ್ರೀಯ ಹೆದ್ದಾರಿಯವರ ತಪ್ಪ ಅಥವಾ ಖಾಸಗಿಯವರೇನಾದರೂ ಭಾಗಿದಾರಿಗೆ?
ಕಾ ಖಾಸಗಿಯವರದ್ದು ಕೂಡ ಇದೆ. ಕಾ ನೋಡಿ ನೀವು ಇಲ್ಲೆಲ್ಲ ಕಾಣುತ್ತೆ, ನ್ಯಾಷನಲ್ ಹೈವೇ ಬದಿ ಬದಿಯಲ್ಲಿ ಏನೆಲ್ಲ ಇದೆ ಎಲ್ಲ ನಿಮಗೆ ಕಾಣುತ್ತೆ. ಅದರಿಂದಲೇ ಹಾದು ಹಾದು ಹೋಗುವುದು ಇದು. ಈ ರಾಜಕಾಲುವೆ ಹೇಗೆ ಹಾದು ಹೋಗುತ್ತೆ ಅಂತಂದರೆ ಹೇಳಿದರೆ, ಇದರಿಂದ ಸೀದಾ ಏನೆಲ್ಲಿದೆ ಅದರಲ್ಲಿ ಹೋಗಿದೆ.
ಬಿಲ್ಡಿಂಗ್ ಆಗಿರೋದು
ಮಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಆಗಿದೆ.
ಶೋರೂಮ್
ಕಾರ್ಪೊರೇಷನ್ ಅದು ಕೂಡ ಇದರಲ್ಲಿ ಸ್ವಲ್ಪ ಇದಿದೆ, ತಾರತಮ್ಯ ಮಾಡಿದ್ದಾರೆ ನಮಗೆ. ನ್ಯಾಷನಲ್ ಹೈವೇ ಕೂಡ ತಾರತಮ್ಯ ಮಾಡಿದ್ದಾರೆ ಇಲ್ಲಿಗೆ. ನಾವು ಈಗ ಏನು ಹೇಳುವುದೇನೆಂದರೆ, ಈ ನ್ಯಾಷನಲ್ ಹೈವೇ ಹೇಗೆ ಇದೆ, ಮೊದಲು ಹೇಗಿತ್ತು ರಾಜಕಾಲುವೆ, ಅದೇ ಥರ ನಮಗೆ ರಾಜಕಾಲುವೆ ಆಗಬೇಕು. ಈ ಅಡ್ಡದಡ್ಡ ಯಾರಾದ್ರು ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ನಮಗೆ ರಾಜಕಾಲುವೆ ಆಗಬಾರ್ದು.
ಈಗ ಈ ಈ ರೀತಿಯಾಗಿ ನೀರು ಹೋಗಲಿಕ್ಕೆ ಸಮಸ್ಯೆ ಆದ ಸಂದರ್ಭದಲ್ಲಿ ಅದು ನಿಮಗೆ ಅಲ್ಲಿ ಯಾವ ರೀತಿ ಎಫೆಕ್ಟ್?
ನಮ್ಮದೇ ನಮಗೆ ಅಲ್ಲಿ ಯಾವ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ ಅಂದರೆ, ಇಲ್ಲಿ ನೀರು ಸ್ಟಾಪ್ ಆದಾಗ ಅಲ್ಲಿ ಎರಡು ಎರಡು ಫೀಟ್ ಮೂರು ಫೀಟ್ ಇದ್ದಂಥ ಒಳ ಚರಂಡಿಯ ನೀರು ಸ್ಟಾಪ್ ಆಗುತ್ತೆ.
ಇಲ್ಲಿ ಬ್ಲಾಕ್
ಸ್ಟಾಪ್ ಆಗಿ ಅದು ಮೇಲೆ ಬಂದು ರಸ್ತೆಗೆ ಬಂದು ಮಳೆಗೆ ಮನೆಗೆ ಹೋಗುತ್ತೆ. ಆ ರಸ್ತೆಯಲ್ಲಿ ಪುಟ್ಟ ಪುಟ್ಟ ಸಣ್ಣ ಪುಟ್ಟ ಮಕ್ಕಳು, ಶಾಲೆಗೆ ಹೋಗುವ ಮಕ್ಕಳು ಬಿದ್ದು, ಎರಡು ಮೂರು ಮಕ್ಕಳು ಮೊನ್ನೆ ಬಿದ್ದಿದ್ದಾರೆ ಚರಂಡಿಗೆ ಬಿದ್ದು, ಮಾ ನಾವೇ ಮೇಲೆ ಎತ್ತಿದ್ದು. ಅದೃಷ್ಟ ಏನು ಪ್ರಾಣಾಪಾಯಕ್ಕೆ ಏನೂ ಆಗಿಲ್ಲ.
ನಮ್ಮದು ಒಂದೇ ಡಿಮ್ಯಾಂಡ್, ನ್ಯಾಷನಲ್ ಹೈವೇ ಓಪನ್ ಮಾಡಬೇಕು.
ಅಲ್ಲಿ ನ್ಯಾ ನಮ್ಮದು ಒಂದು ಅಭಿಪ್ರಾಯ ಇದೆ, ನ್ಯಾಷನಲ್ ಹೈವೇ ಓಪನ್ ಮಾಡಿ ಅದು ಅಡಿಯಿಂದ ನಮಗೆ ನೀರು ನೀರು ಮಾಡಿಕೊಟ್ಟು ರಾಜಕಾಲುವೆ ಮಾಡಿ ಕೊಡಬೇಕು ಅಷ್ಟೇ.
ಓಕೆ, ನೀವೇನು ಹೇಳ್ತೀರಿ?
ನಮ್ಮ ಐಡಿಯಾ ಪ್ರ ನಾನು ಮಾಜಿ panchayat member, ಡಿಪಿ I mean deputed corporator. ನಾನು ಈ ನನ್ನ ಮನೆ ಕೂಡ ಇಲ್ಲಿತ್ತು. ನಾವೀಗ ನೀರು ಬರೋದ್ರಲ್ಲಿ ನನ್ನ ಮನೆ ಕೂಡ ಖಾಲಿ ಮಾಡಿದ್ದೇವೆ. ಈ ನ್ಯಾಷನಲ್ ಹೈವೇ ಇದೆಯಲ್ಲ, ನ್ಯಾಷನಲ್ ಹೈವೇಯಿಂದ ಆ ಕಡೆ ಎಲ್ಲ ಹೊಸ ಹೊಸ ಕಾರ್ ಶೋರೂಮ್ ಬಂದು ಈ ಚರಂಡಿಯನ್ನು ಕ್ಲೋಸ್ ಮಾಡಿದ್ದಾರೆ. ನಮಗೆ ಕಾರ್ಪೊರೇಷನ್ ಒಂದು ಟೆನ್ ಇಯರ್ಸ್ ಬ್ಯಾಕ್ ಕಾರ್ಪೊರೇಷನ್ ಅವರು ತಾರತಮ್ಯ ಮಾಡಿ ಈ ಬಿಲ್ಡಿಂಗ್ ಅವರು ಕಾರ್ಪೊರೇಷನ್ ಅವರು ಇನ್ವಾಲ್ವ್ ಆಗಿ ಇದನ್ನು ಬಂದ್ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಬಂದ್ ಮಾಡಿದ್ದಾರೆ. ಈಗ ನಾವು ಒಂದು ನೂರು ಜನ ಡಿ ಸಿ ಹತ್ರ ಹೋಗ್ಬೇಕಂತ ಇದ್ದೇವೆ. ಅದಕ್ಕೀಗ ಇಲ್ಲಿ ಇಂಜಿನಿಯರ್ ಅವರು ಬಂದು ನಾವು ಅದನ್ನು ಸರಿಪ ಏನು ಸರಿಪಡಿಸಿದ್ರು ಕೂಡ ಕಣ್ಣೂರಿಂದು ಒಂದೇ ಡಿಮ್ಯಾಂಡ್, ನ್ಯಾಷನಲ್ ಹೈವೇ ಓಪನ್ ಆಗಬೇಕು, national highway open ಆಗಬೇಕು.
Okay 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 okay
ಅದಕ್ಕೆ ನಿಮ್ಮ ಟಿ ವಿ ಅವ್ರದ್ದು ಕೂಡ ಸಹಾಯ ಬೇಕು ನಮಗೆ.
okay okay yes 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 ಒಟ್ಟಾರೆಯಾಗಿ ಇದು ಇವರ ಆರೋಪಗಳಿರುವಂಥದ್ದು. ಯಾಕಂದರೆ ಸಹಜ ಸಹಜವಾಗಿ ಅಲ್ಲಿಂದ ಬರುವಂಥ ನೀರನ್ನು ಇಲ್ಲಿ ತಡೆದಿರುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಸಾಕ್ಷ್ಯವಾಗಿ ಕಾಣುತ್ತೆ. ಅದರ ಜೊತೆಗೆ ಅಲ್ಲಿ ಖಾಸಗಿಯಾಗಿ ಕೆಲವೊಂದು ಸಂಸ್ಥೆಗಳು ಬಿಲ್ಡಿಂಗ್ಗಳನ್ನು ಕಟ್ಟಿದೆ, ಕಾರ್ ಶೋರೂಮ್ಗಳನ್ನು ಕಟ್ಟಿದೆ. ಇದೆಲ್ಲ ಕಾರಣದಿಂದಾಗಿ ನೀರು ಹೋಗಲಿಕ್ಕೆ ಸರಿಯಾದ ವ್ಯವಸ್ಥೆಗಳಿಲ್ಲ. ಅತಿಕ್ರಮಣದ ಕಾರಣಕ್ಕಾಗಿಯೇ ಕಣ್ಣೂರಿನಲ್ಲಿ ಗುಡ್ಡ ಕುಸಿತಗಳು, ಕಣ್ಣೂರಿನಲ್ಲಿ ಮನೆಗಳಿಗೆ ನೀರು ನುಗ್ಗುವಂಥದ್ದು ಈ ರೀತಿಯ ಪರಿಸ್ಥಿತಿ ಆಗ್ತಾ ಇದೆ ಅನ್ನುವಂಥದ್ದು ಈಗ ಕೇಳಿ ಬರ್ತಾ ಇರುವಂಥ ಆರೋಪ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.